ಹೋ ಹೋ ವಯನಾಡ್ಗೆಲ್ಲ ಸೊ ಕೊಡೈಕೆನಾಲ್ಗೆಲ್ಲ nature ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಬಂದ್ರೆ ಹಿಂಗೆ ಹೊಗೆ ಹಾಕ್ಸಿ ಹಾಕ್ಸಿನೇ ಸಾಯಿಸ್ತಾರೆ ಗುರು. ನಾವಿವಾಗ ಮನ್ನಾ ಒನ್ನೂರು ಅಂತ ಒಂದು ಊರೈತೆ, ಆ ಪ್ಲೇಸ್ಗೆ ಹೋಗ್ತಾ ಇದೀವಿ. ಅಲ್ಲಿ ವ್ಯೂ ಎಲ್ಲ ಸಖತ್ತಾಗೈತೆ. ಕೇರಳ ಐತಾ?
ಎರಳೆ ಐತೆ, ಎರಳಿಲ್ಲ ಹೋಗಿರೋದು.
ಇದ್ಯಾವ್ದು ಬ್ರೋ?
ನಾವು ಸಿಟಿ ಒಳಕ್ಕೆ ಬಂದ್ವಲ್ಲ
ನಾವು ಮೋಸ್ಟ್ಲಿ ಆ ಊರಿಗೆ ಹಾಕಿದೀವಿ ಮ್ಯಾಪು.
ಇರ್ಬೇಕು. ಹ್ಞೂ,
ಮ್ಯಾಪ್ ಇಲ್ಲಿಗೆ ಹಾಕಿದ್ದೀವಿ ಅನ್ಸುತ್ತೆ ಊರಿಗೆ.
ಆ ಕಡೆ ಏನಾರ ಐತಾ ನೋಡ್ಕೊಂಬರೋದಾ?
ಏನು ಇಲ್ಲ ಅನ್ಸ್ತದೆ.
ನಡಿ ಒಂದು ರೌಂಡು ಅಲ್ಲಿಂದ ನೋಡೋಣ ಬರ.
ಯಾರನ್ನಾರು ಕೇಳು ಬ್ರೋ, ಇಲ್ಲೇನಾರು ಪ್ಲೇಸ್ ಐತಾ ಅಂತ.
ಐಸ್ ಕ್ರೀಮ್ toll ಮುಂದೆ ಈಗ visiting place, visiting place,
What
Tourist place.
tourist பிளேஸா?
tourist place. ಹಾಂ,
ಹಾಂ,
மேலே தான் ப்ரோ, இங்கிட்டு வரக்கூடாது.
ಮೇಲೆಯಾ?
ஆ, நீங்கள் left side sorry right side cut பண்ணி வந்தீங்கல்ல அங்கே, அந் அந்த அங்கே தான்.
ಹಾಂ, ಹಂಗಂದವ.
ஆ,
ಹಿಂದೆ ಹಿಂದೆ ಪ್ಲೇಸ್ನ.
ಹಿಂದೆ ஒன்றும் இல்லையா?
இங்கே ஒன்றும் இல்லை, ஊர் மட்டும் தான். ஆ.
ಯಾವುದೂ ಇಲ್ಲ.
ಊರಂದ್ರೆ ಮೇಲೆ ಒಂದು ಪಾಯಿಂಟ್ ಐತೆ.
ಅಲ್ಲಿ ಮೇಲ್ಗಡೆ ರೈಟು.
ಹಾಂ, ಸಾಕು ಸಾಕು ಬಿಡು ಬ್ರೋ. ಇಲ್ಲಿ ನೋಡಿ, ಇಲ್ಲಿ ಒಂದು ಲೈಟ್ ಕಂಬಕ್ಕೆ ಎಷ್ಟು ವೈರ್ ಹಾಕವ್ರೆ.
ಹಾಂ,
ಒಂದು ಲೈಟ್ ಕಂಬಕ್ಕೆ ಎಷ್ಟು ವೈರ್ ಹಾಕಿದ್ರಲ್ಲಿ.
ಇದು ಹಾಕೋರಲ್ಲ ಇವಾಗ ಗೊತ್ತಾಯ್ತಲ್ಲ.
ಅದೇ KODAIKANAL.
ಕೋಳಿ ಎತ್ತು ಬ್ಯಾಗ್ ಹಾಕೊಬ್ರು, ಸಂಜೆಗೆ ಆಯ್ತದೆ.
ಸಂಜೆ
ಹಾಂ, ಇವನ್ಗೆ ರೆಸಾರ್ಟ್ ಓನರ್ಗೆ ತಗೊಂಡೋಗಿ ಕೊಟ್ಬಿಟ್ಟು ಚಿಕನ್ ನಾವೇ ಕೊಡ್ತೀವಿ, ಬರೀ ಮಸಾಲೆ ಹಾಕ್ಕೊಡು.
ಮಸಾಲ ಎಲ್ಲ ಚಿಕನ್ ಇರುತ್ತಾ? ಹಾಂ,
ಹ್ಞೂ, ನಾಟಿ ಚಿಕನ್, ನಾಟಿ ಕೋಳಿ.
ಫಾರಮ್ ಅದು ನಾಟಿನ ಅದು ನಾಟಿ ಚಿಕನ್ ಇರುತ್ತೆ.
ಹ್ಞೂ, ನಾಟಿ ಕೋಳಿಗೆ ನಾಟ್ ಇಲ್ಲಿ ತಮಿಳಲ್ಲಿ ಏನಂತಾರೆ ನಾಟಿಗೆ?
ಎಲ್ಲ ಮಸಾಲೆ ಹಾಕಿ ಗೊತ್ತಿಲ್ಲ, ಆಟಮ್
ನಾಟಮ್. ಎಲ್ಲದಕ್ಕೂ ಟಮ್ ಟಮ್ ಸೇರ್ಸ್.
ತಮ್ ತಮ್ ಸೇರಿಸ್ಬಿಡು ಅಷ್ಟೇ.
ಏನಿಲ್ಲ ಬ್ರೋ, ಕೆಳಕ್ ಹೋಯ್ತದೆ.
ವ್ಯೂ ಪಾಯಿಂಟ್ ಇರುತ್ತಾ? ವ್ಯೂ ಪಾಯಿಂಟ್ ಹಿಂಗಪುರ
ಹಂಗೆ ಹಂಗೆ ಇರು. ಯಾರು ಗುರು ಗಾಡಿ ನಿಲ್ಸ್ಬಿಟ್ಟು ಎಣ್ಣೆ ತಗೊಬರಕ್ ಹೋಗೋರು?
ಈ ಮಧ್ಯೆ ಎಣ್ಣೆ ಸಿಗೋದು ಕಮ್ಮಿ ಅಲ್ವಾ ಬ್ರೋ? ಅರ್ಜೆಂಟ್ಗೆ ಹೋಗ್ಬಿಟ್ಟವನು. ಓ ಯಾರೋ ಪೇಂಟ್ ಹೊಡಿತಾವ್ರ.
ಸಿಕ್ ಪೇಂಟ್ ಹೊಡೆದ್ರು ಹೊಡಿತಿರ್ತಾರೆ. ಅಯ್ಯೋ, ಇದ್ಯಾವುದೋ ಬಸ್ಸು ಸ್ಟೇರಿಂಗ್ ಆಚೆ ಕಡೆ ಐತೆ, ಅಲ್ಲೇ ಕುತ್ಕೊ ಓಡ್ಸದ. ಇಲ್ಲಿ ನೋಡು ಬ್ರೋ, ಕೇರಳದವರು.
ಬರುತ್ತೆ ಬರುತ್ತೆ.
ಹಬ್ಬ. ಕೊನೆಗೂ ದಾರಿ ಬಿಟ್ಟೋಗ್ರು. ಅರ್ಧ ಗಂಟೆಯಿಂದ ಬಸ್ಸಿಂದ ಹೊಡೆದಿದ್ದೇ ಆಯ್ತು. ಈ nature ಗೆ ಬಂದು ಫ್ರೆಶ್ ಆಗಿರೋ ಗಾಳಿ ಕುಡಿಯೋದ ಅಂದ್ರೆ ಬಸ್ಸು ಹಾಗೆ ಕುಡ್ಕೊ ಬಂದಂಗೆ ಆಯ್ತು ಈಗ.
ಎರಡು ಸೈಡಲ್ಲೂ ಉಂಟಲ್ಲ,
A few moments later.
Sheet ಇಲ್ಲ ಅಣ್ಣ, ಆ ಗಾಡೀಲಿ ಶೀಟ್ ಇಲ್ಲ ಬ್ರೋ. ಹೆಂಗೈತೆ ನೋಡು ವೆದರ್, ಹಿಂಗಿದ್ರೆ ಬೇಕು.
ಹಿಂಗಿರ್ಬೇಕಾಗಿತ್ತು, ಸಾಕಾಗಿರೋದು. ಸಾಕಷ್ಟು ಮಕ್ಕಳು ವಾಕ್ ಮಾಡೋದೇ ನಡೀಪ. Danger curve ahead, move slowly.
ಸೊ ಗುಣ ಕೇವ್ ಕ್ಲೋಸ್ ಆಗಿದೆ. ನಾವು ಗುಣ ಕೇವ್ಗೆ ಹೋಗೋಣ ಅಂತ ಬಂದ್ವಿ, ಬಟ್ ಗುಣ ಕೇವು ನಾಲ್ಕು ಗಂಟೆಗೆ ಕ್ಲೋಸು. ನಾವು ಅಲ್ಲಿಂದ ಬರೋಷ್ಟರಲ್ಲಿ ಇಲ್ಲಿ ಒಂದೇ ರೋಡ್ ತೋರಿಸ್ತೈತೆ, ಇಲ್ಲಿ ಎರಡವೇ.
ಯಾರಿಗ್ ಗೊತ್ತು?
ಸೊ ಗುಣ ಕೇವ್ಗೆ ಹೋಗೋಣ ಅಂತ ಹೊರಟಿದ್ವಿ, ಅಲ್ಲಿಂದ ಬರೋಷ್ಟರಲ್ಲಿ ಲೇಟ್ ಆಯಿತು. ಗುಣ ಕೇವು ನಾಲ್ಕು ಗಂಟೆಗೆ ಕ್ಲೋಸು, ಈಗ ಆಲ್ರೆಡಿ ನಾಲ್ಕೂವರೆ. ಸೊ ನಾಳೆಗೆ ಹೋಗೋದಕ್ಕಾಗಲ್ಲ, ನಾಳೆ ರಿಟರ್ನ್ ಹೋಗಬೇಕು. ಸೊ ಇಲ್ಲೇ ಇಲ್ಲೇ ಕೊಡೈಕೆನಾಲಲ್ಲಿರೋ ಸ್ಟೇಗಳನ್ನ ಇವಾಗ ಬೇರೆ ಅಲ್ಲ ಬೇರೆ ಪ್ಲೇಸಸ್ ಯಾವ್ದಾದ್ರು ಇದ್ದರೆ ವ್ಯೂ ಪಾಯಿಂಟು ಈ ಥರದ್ದು ನೋಡ್ತಾ ಇದ್ವಿ. ಇಲ್ಲೊಂದು ಕಾಕರ್ಸ್ ವಾಕ್ ಅಂತ ಇದೆ.
ಐದು ರೂಪಾಯಿ
ಎಂತಕ್ಕೆ ಇಲ್ಲಿ ಒಳಕ್ಕೆ ಹೋಗಕ್ಕೆ
entry fees five rupees only ಅಂತೆ. ಗೈಸ್ ನೋಡಿ, ಹಿಂಗು ಹಿಂಗೂ ಸ್ಕ್ಯಾಮ್ ಮಾಡ್ಬೇಕಾ ಅಲ್ಲ? ಇದು
ಎಂಟ್ರಿ ಫೀಸ್ ಐದು ರೂಪಾಯಿ. Telescope house.
ಇಲ್ಲಿ ಟೆಲಿಸ್ಕೋಪ್ ಹೌಸ್ಗೆ ಐದು ರೂಪಾಯಿ ಅಂತೆ. ಒಳಕ್ಕೆ ಹೋಗೋಕ್ಕೆ ಐದು ರೂಪಾಯಿ ಕೊಟ್ಬಿಟ್ಟು ಹೋಗ್ಬೇಕು.
ಕೊಡೋದು ರೂಪಾಯಿ ನಾನು ಐತೀನಿ.
ಸಡೆ ಡಿಪ್ಲೊಮೇಷನ್ ಹೋದ.
ಹೊಂಟಾಬಿಟ್ಟಾಗ್ರು ಡಿಪ್ಲೊಮಾಗ ಹೋದ ಗುಣಕ್ಕೆ ಅವ್ನು ನೋಡ್ಲಿಲ್ಲ ಅಂದ್ಬಿಟ್ಟು
ನಾನು ಗುಣಕ್ಕೆ ನೋಡ್ಬಿಟ್ಟು ತಿರ್ಗಾ ಹೋಗಿ ಮಂಜು ಮೇಲೆ bike ಪಿಕ್ಚರ್ ನೋಡೋ ಅನ್ಕೊಂಡಿದ್ದೆ.
ಪಿಕ್ಚರ್ ನೋಡ್ಬಿಡು ಬ್ರೋ ಒಂದೇ ಸರಿ.
ಆ ಪಿಕ್ಚರಲ್ಲಿ ಎಲ್ಲ ನೆನ್ಸ್ಕೊತಾ ಇದ್ದೆ, ಓ ಎಂಟ್ರೆನ್ಸಲ್ಲಿ ಇವ್ರು ಬಂದು ಹಿಂಗೆ ಆಯ್ತದಲ್ಲ, ಹಿಂಗಾದ್ರೆ ಏನಾಯ್ತದೋ ಅಂತ.
ಆ ಕಡೆ ಮೂಲೆಗೆ ಹೋಗ್ಬಿಟ್ಟು ಎಗ್ರಿ ಗೇಟ್ ತಾನೇ ಗೇಟ್ ಆರಿ ಅವರು.
ಹ್ಞೂ ಬಾ ಮಹೇಂದ್ರ ನೋಡ್ಕೋಗವ.
ಭಾನುವಾರ
ಏನು ಎರಡು ಅವರ್ ಲೇಟ್ ಆಯ್ತದೆ.
ಎರಡು ಅವರ್ ಲೇಟ್ ಆಯ್ತದೆ ಗುರು.
ಹ್ಞೂ
ಹತ್ತು ಗಂಟೆಗೆ ಹೋಗು.
ಗುರು, ಬೆಳಗ್ಗೆ ಹೋದ ತಕ್ಷಣ ಫಸ್ಟ್ ವಿಸಿಟೇ ಅಲ್ಲಿ ಹೋಗೋಣ. ಟಿಕೆಟ್ ತಗೊಂಡು ನಿಂತ್ಕೊಂಡು ಹೋಗಿ ನೋಡ್ಕೊಂಡು ಹೊರಟ್ಬಿಡವ. ಅಲ್ಲಿಂದ ಇಲ್ಲಿ ಗಂಟ ನಾವು ನೆಕ್ಸ್ಟ್ ಟೈಮ್ ಕಾರಲ್ಲಿ ಬಂದ್ರೂ
ಕಾರಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರೋಲ್ಲ. ಅದೇ ಈಗ ಕಾರಲ್ಲಿ ಬಂದರೆ ಏನು ಕೊಡೈಕೆನಾಲಲ್ಲೇ ರೋಡ್ಲೇ ಒಂದು ಹತ್ತು ಅವರ್ ನಿಂತ್ಕೋಬೇಕಾಯ್ತು.
ಅದಕ್ಕೆ ಬಾ, ಹೆಂಗಿರೋ ಬರೋದು ಬಂದಿದ್ದೀವಿ, ಅದೊಂದು ಪ್ಲೇಸ್ ನೋಡ್ಕೊಂಡು ಹೊಂಟೋಗವ, ಇನ್ನು ಯಾವುದು ಬೇಡ.
ಬೇಕಾದ್ರೆ ವೆಹಿಕ್ಲು ನೆನ್ನೆ ರಾತ್ರಿ ಸಿಕ್ಕಿದ್ರಲ್ಲ ವೆಹಿಕ್ಲು ಇಬ್ಬರು ಬಸ್ ಮಾಡ್ಕೊ ಬಂದು ಬಸ್ಸಲ್ಲಿ ಬಂದು ಮಲಗಿದ್ದು ತಿರ್ಗಿ
ಮಲಗಿರೋದಷ್ಟೇ, ಇನ್ನೇನಿಲ್ಲ.
ಇಲ್ಲೇ ಅದರ ರೆಂಟಲ್ಲಿ
ಕ್ಯಾಬಲ್ಲಿ ಡೈಲಿ ಒಂದೊಂದು ಪ್ಲೇಸ್ ಹಿಂಗೆ ನೋಡ್ಕೊಬಂದು.
ಐದು ಜನ ಅಲ್ವಾ ಬ್ರೋ ಅವರು ಅವ್ರು ಇರೋದು ದಿನಕ್ಕೆ ಒಂದೊಂದು ಪ್ಲೇಸು.
One hour later.
ಅಣ್ಣ ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಹೋಗಲ್ಲ, ಒಂಚೂರು ಹಿಂದೆ ಬಂದರೆ ಹಿಂಗೆ ಹೋಗ್ಬಿಡ್ತೀನಿ. Thanks bye.
ಮುಂದೆ ರೈಟು.
ಅಣ್ಣ ಒಂಚೂರು ಹಿಂದೆ. Thanks bye.
ಯಾರು ಬರಪ್ಪ ಹಿಂದಕ್ಕೆ ಹೋಗಿ ಅಂತ.
ಇಲ್ಲ ಯಾರು ಡ್ರೈವರು ಇಲ್ಲ, ಏನೂ ಇಲ್ಲ ಹಿಂದಕ್ಕೆ ಹೋಗಿ ಅಂತ ಹೇಳಕ್ಕೆ. ಹಾಂ, ಆಫ್ ಮಾಡ್ಬಿಡೋದ? ಇರೋ ಬ್ರೋ, ಇದಾದ್ರೂ ಬೆಚ್ಚಗಾಯ್ತದೆ ಗಾಡಿ ಇಂಜಿನ್,
ಎಂತ
ಎಲ್ಲಾರು ಬೆಚ್ಚಗಾಯ್ತದೆ.
ಬ್ರೋ ಅಲ್ಲೊಬ್ಳು ಹುಡುಗಿ ನೋಡಿ ನಗಾಡ್ತಿದ್ದಲ್ಲ ಬ್ರೋ, ಹ್ಞೂ ಆಗಸ್ಟ್ ಹೋದ್ರು.